ಮಾತುಗಳಿಗೆ ವೇಟ್ ಮಾಡ್ಬಿಟ್ಟು ಮನುಷ್ಯರ ಹತ್ರ ಇದ್ ಮಾಡ್ತಾರೆ.
ಎಲೆಕ್ಷನ್ ಟೈಮಲ್ಲಿ ಮೂರ್ ದಿವಸ ಬರ್ತಾರೆ, ಗೆದ್ಮೇಲೆ ನೀವ್ ಯಾರು ಅಂತ ಕೇಳೋದಿಲ್ಲ.
ಅದೇ ಎಲೆಕ್ಷನ್ ಆದ್ಮೇಲೆ ಮನೆಗಳ ಮುಂದೆ ಬರಲ್ಲ ಅವರು. ಈ ಸತಿ ಓಟ್ ಕಳೆಕ್ ಬರ್ಬೇಕು ಯಾರಾದ್ರೂ, ಅವ್ರಿಗೆ ಐತಿ ಇವಾಗ.
ಇವ್ರು ಬಂದ್ರೆ ಇವ್ರು ಬಂದ್ರೆ
ಯಾ ಇವ್ರು
ನಾವು ಮಾಡ್ತೀವಿ, ಸಹಾಯ ಮಾಡಿರೋರ್ಗೆ ಯಾವತ್ತೂ ನಾವು ಮೋಸ ಮಾಡಲ್ಲ.
ಸರ್, ಸಾರ್ ನಿಂತ್ಕೊಂಡ್ರೆ ಇಲ್ಲಿರೋ ಓಟೆಲ್ಲ ಸಾರ್ಗೆ.
ಸರ್, ಓಟು ಸಾರ್ ಬಂದು ಕೇಳಿದ್ರೆ ನಾವು ಮೋಸ ಮಾಡಲ್ಲ, ಬೇಕಾದ್ರೆ ಅವ್ರಿಗೆ ಹಾಕಿ ನಾವು ಗೆಲ್ಲಿಸ್ತೀವಿ ಸಾರ್ಗೆ.
ಅಲ್ಲ ಸರ್, ಇಲ್ಲಿರೋ ಓಟೆಲ್ಲ ಸಾರ್ಗೆ ಹಾಕ್ತೀವಿ, ಸಾರ್ನೆ ಗೆಲ್ಲಿಸ್ತೀವಿ. ಬೇಕಿದ್ರೆ ನಮ್ ಏರಿಯಾಗೆ ನಿಂತ್ಕೊಳ್ಳಿ.
ವಿಷಯ ಏನಂದರೆ, ಈಗ ನಾನು
ಅಲ್ಲ, ಗೆಲ್ದಿರೇನೆ ಇಷ್ಟು ಮಾಡಿದ್ರೆ ಇನ್ನು ಗೆದ್ರೆ ಎಷ್ಟು ಮಾಡ್ತಾರೆ?
ಅಂದಹಾಗೆ ಕೊಟ್ಟ ಮಾತಿನಂತೆ ನಗರಸಭಾ ಉಪಾಧ್ಯಕ್ಷರು ಬಡಾವಣೆಗೆ ಭೇಟಿ ನೀಡಿದ ನಂತರ ನಗರಸಭೆ ಅಧ್ಯಕ್ಷರು ಮತ್ತು ಪೌರಾಯುಕ್ತರ ನಡುವೆ ಚರ್ಚಿಸಿ ಆಶೀರ್ವಾದ ಬಡಾವಣೆಯಲ್ಲಿದ್ದ ರಸ್ತೆ ಹಲವು ಕಲ್ಲು ಮತ್ತು ಬೇಲಿ ಗಿಡಗಳು ಯಥೇಚ್ಛವಾಗಿ ಬೆಳೆದು ಓಡಾಡಲು ಭಯದ ವಾತಾವರಣ ನಿರ್ಮಾಣ ಆಗಿತ್ತು. ಅಂಥ ಪೊದೆಗಳನ್ನ ನಗರಸಭೆಯ ವತಿಯಿಂದ ಜೆಸಿಬಿ ಮೂಲಕ ಗಿಡಗಂಟೆಗಳನ್ನ ಕಿತ್ತು ಮಣ್ಣಿನ ರಸ್ತೆಯನ್ನ ಮಾಡಿದ ಮೇಲೆ ಅಲ್ಲಿನ ನಿವಾಸಿಗಳಿಗೆ ಜನಪ್ರತಿನಿಧಿಗಳ ಮೇಲೆ ಮತ್ತು ಅಧಿಕಾರಿಗಳ ಮೇಲೆ ವಿಶ್ವಾಸ ಮೂಡಿದೆ. ಕೊಟ್ಟ ಮಾತನ್ನ ಉಳಿಸಿಕೊಳ್ಳೋ ಪ್ರಯತ್ನದಲ್ಲಿ ಕೆಲಸ ಭರದಿಂದ ಸಾಗ್ತಾ ಇದ್ದು, ಇದೇ ಜನರಿಗೆ ಆಶಿಸಿದ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವಂತ ಪ್ರಜಾಪ್ರಭುತ್ವ ನೆಲೆಗಟ್ಟು ಅಂದ್ರೆ ತಪ್ಪಾಗಲ್ಲ. ಅದಕ್ಕೆ ಸಾಕ್ಷಿ ಈ ಕೆಲಸ. ನಾವು ಕಳೆದ ಸುದ್ದಿಯಲ್ಲಿ ಹೇಳ್ತಿದ್ದ ಹಾಗೆ ಯಾರೋ ಬರಬೇಕು, ಇಲ್ಲಿನ ಈ ಮೂಲಭೂತ ಸೌಕರ್ಯಗಳಿಗೆ ಗುದ್ದಲಿ ಪೂಜೆ ನಾಂದಿಯನ್ನ ಹಾಡಬೇಕು ಅಂತ ಹೇಳ್ತಾ ಇದ್ದೇವೆ. ಅದೀಗ ಒಂದೊಂದಾಗಿ ಶುರುವಾಗ್ತಿದೆ. ಇದಕ್ಕೆ ಬಡಾವಣೆಯ ಜನ ಸ್ವಾಗತ ಕೋರ್ತಿದ್ದು, ಇನ್ನು ಹತ್ತು ಹಲವು ಸಮಸ್ಯೆಗಳನ್ನ ಜನಪ್ರತಿನಿಧಿ ನಗರಸಭೆ ಉಪಾಧ್ಯಕ್ಷರ ಮಡಿಲಿಗೆ ಹಾಕೋ ಪ್ರಯತ್ನ ಮಾಡ್ತಿದ್ದಾರೆ.
ಬಡಾವಣೆಯಲ್ಲಿ ತುಂಬ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಅದರಲ್ಲಿ ಈಗ ಪ್ರಾಯೋಗಿಕವಾಗಿ ನೀವು ಏನು ಬೇಲಿ ಗಿಡಗಳು ಮತ್ತು ನೆಕ್ಸ್ಟ್ ಕಸ ಕಡ್ಡಿನ ಕ್ಲೀನ್ ಮಾಡಿಸುವಂಥ ಒಂದು ಪ್ರಯತ್ನಕ್ಕೆ ಇದು ಮಾಡ್ತಾ ಇದ್ದಾರೆ. ಮತ್ತು ಬಡಾವಣೆಯ ನಿವಾಸಿಗಳು ತುಂಬ ಶ್ಲಾಘನೀಯ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಹೇಳ್ತೀರಾ ಮತ್ತು ಮುಂದಿನ ಕೆಲಸಗಳನ್ನ ಯಾವ ರೀತಿ ಚಾಲೆಂಜಿಗೆ ತಗೊತಾ ಇದ್ದೀರಿ?
ಸರ್, ಇದು ಇಪ್ಪತ್ತ್ಮೂರು ವರ್ಷ ಆಗಿದೆ ಬಡಾವಣೆಯಾಗಿ. ಆದರೆ ಮೂಲಭೂತ ಕೋ ಸೌಕರ್ಯ ತುಂಬ ಕಡಿಮೆ ಇದೆ. ಕಾರಣ, ಒಂದು ನೀರಿನ ವ್ಯವಸ್ಥೆ ಒಂದು ಬಿಟ್ಟರೆ ಇಲ್ಲಿ ಕಂಬಗಳ ವ್ಯವಸ್ಥೆ ಅವರೇ ಮಾಡ್ಕೊಂಡಿದ್ದಾರೆ. ಇನ್ನು ಹಲವಾರು ಕಂಬಗಳಲ್ಲಿ ಲೈಟ್ಗಳಿಲ್ಲ, ಓಡಾಡಲಿಕ್ಕೆ ತುಂಬ ತೊಂದರೆ ಆಗ್ತಾಯಿದೆ ಅಂಥೇಳಿ ಬಹಳಷ್ಟು ದೂರುಗಳು ಮೊನ್ನೆ. ಆದರೆ ರಸ್ತೆಗಳು ಅಂತೇಳಿ ಇದು ರಸ್ತೆ ಇದು ರಸ್ತೆ ಅಂತೇಳಿ ಹೇಳಿದಾಗ ಕೂಡಲೇ ನನಗೆ ಭಾಳ ಹಿಂದಿನ ದಿನಗಳು ನೆನಪಾಯಿತು. ನಾವು ಕಾಡಿಗೆ ಹೋಗ್ತಾಯಿದ್ವಿ ಶಾಲೆಗಳ ರಜೆ ಇದ್ದಾಗ. ಅಂಥ ಒಂದು ಕಾಡಿಗೋಗಿ ಸೌದೆ ಹೊಡ್ಕೊಂಡು ಬರೋ ಅಂಥದ್ದನ್ನು ರೂಢಿ ಇತ್ತು, ಅಂಥದ್ದು ನೆನಪಾಯಿತು. ಈ ಈ ನಗರ ಭಾಗಕ್ಕೆ ಸೇರಿರ್ತಕ್ಕಂಥ ಹದಿನಾಲ್ಕನೇ ವಾರ್ಡಲ್ಲಿ ಈ ರೀತಿ ದಡ್ಡು ದಟ್ಟವಾಗಿ ರಸ್ತೆಯಲ್ಲಿ ಗಿಡಗಂಟೆಗಳು ಬೆಳೆದಿದೆ.
ಯಾಕೆ ನಾವು ಸ್ವಚ್ಛ ಮಾಡಿಕೊಡ್ಬಾರ್ದು, ತಾತ್ಕಾಲಿಕವಾಗಿ ಅವರ ರಸ್ತೆನ ಯಾಕೆ ನಾವು ಮಾಡಿಕೊಡ್ಬಾರ್ದು, ನಮ್ಮ ಕೈಯಲ್ಲಿ ಆಗುತ್ತಲ್ಲ ಮಾಡಿಕೊಡ್ಬೇಕಲ್ಲ ಅಂತೇಳಿ ಕೂಡಲೇ ಕಮಿಷ್ನರ್ ಅವರಿಗೆ, ನಮ್ಮ ಅಧ್ಯಕ್ಷರು ಗಜೇಂದ್ರ ಅವರಿಗೆ, ಹೆಲ್ತ್ ಡಿಪಾರ್ಟ್ಮೆಂಟ್ ಇವರು ವಿಷಯ ಮುಟ್ಟಿಸಿದ ಕೂಡಲೇ ಅವರು ಕೂಡಲೇ ಎಚ್ಚೆತ್ಕೊಂಡು ಸತತವಾಗಿ ಎರಡು ದಿನಗಳಿಂದ ಹದಿನಾಲ್ಕನೇ ವಾರ್ಡಿನ ಈ ಆಶ್ರಯ ಬಡಾವಣೆಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ನಾನು ಇದೇ ರೀತಿ ಒಳ್ಳೆ ಕೆಲಸಗಳು ಮಾಡಬೇಕು ಅಂತೇಳಿ ಸಂಕಲ್ಪ ಇಟ್ಕೊಂಡು ಬಂದಿದ್ದೀವಿ ಕೂಡ. ನಮ್ಮ ಅವಧಿ ಎಷ್ಟಿರುತ್ತೋ ಅಷ್ಟು ದಿನಗಳು ಕೂಡ ನಾವು ಪ್ರಾಮಾಣಿಕವಾಗಿ ನಗರದ ಜನತೆಗೆ ಮೂಲಭೂತ ಸೌಕರ್ಯಗಳ ವಿಚಾರದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕಂತೇಳಿ ಸಂಕಲ್ಪ ತಗೊಂಡಿದ್ದೀವಿ. ಪ್ರಾಮಾಣಿಕ ಪ್ರಾಮಾಣಿಕವಾಗಿ ಮಾಡ್ತೀವಿ ಸರ್.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ನಾಗರಾಜ್ ಜೆ ಅಲ್ಲಿನ ಜನರ ಜೀವನ ಮಟ್ಟವನ್ನ ನೋಡಿ ತಮ್ಮ ಬಾಲ್ಯದ ಬಡತನದ ಬದುಕುಗಳು ನೆನಪಾಗಿದೆ ಅಂತ ಮಾಧ್ಯಮದೊಂದಿಗೆ ಹಂಚಿಕೊಂಡಿದ್ದಾರೆ. ಇಂತಹ ಸಮಸ್ಯೆಯಲ್ಲಿ ಇರುವಂತಹ ಜನರಿಗೆ ಸೇವೆ ಮಾಡುವುದು ನಮ್ಮ ಮೊದಲ ಕರ್ತವ್ಯ ಅಂತ ತಿಳಿಸಿದರು.
ಹೋಗ್ಬೇಕು, ಹಿಂಗೆ ಬರ್ತಾ ಇದ್ರೆ ಗಿಡಗಳು ಬರಲ್ಲ. ನಾವ್ ಯಾವಾಗ ಓಡಾಡಲ್ಲ ಅವಾಗೆಲ್ಲ ಗಿಡಗಳು ಬರ್ತಾ ಇರ್ತವೆ.
ಕಷ್ಟ ಆಗುತ್ತೆ. ಹೌದು ಹೌದು, ತುಂಬಾನೇ ಕಷ್ಟ ಆಗುತ್ತೆ.
ಕೊಡಿ ಕೊಡಿ, ನಿಮ್ದ್ರಲ್ಲಿ ಕೆಲಸ ಮಾಡೋಕ್ಕಾಗಿಲ್ಲ ಅಂದ್ರೂ ನೀವು ಹೋಗಿ ಬರೋಕ್ಕೆ ರಸ್ತೆ ಆದ್ರೂ ಮಾಡ್ಕೊಡ್ತೀವಿ. ಮಾಡ್ಕೊಡ್ತಾ ಇದ್ದಾರಾ?
ಇನ್ನ ಇಲ್ಲ, ಏನು
ಅಲ್ಲ, ಈಗ ಏನು ಇದು ತೆರವು ಮಾಡ್ತಾ ಇದಾರಲ್ಲ,
ಈಗ ಮಾಡ್ತಾವ್ರೆ,
ಇವಾಗ ಮಾಡ್ತಾವ್ರೆ, ಏನೋ ನೋಡ್ಬೇಕು ಸರ್.
ಮೊನ್ನೆ ಒಂದ್ಸಲ ಹೇಳಿದಾಗ ಅವತ್ತು ಅವತ್ತು ಮಾಡಿಸ್ಬಿಟ್ಟು ಹೋದ್ರು.
ಶಾಂಕ್ಷನ್ ಆಗೈತೆ.
ಅವತ್ತು ಮಾಡಿಸ್ಬಿಟ್ಟು ಹೋದ್ಬಿಟ್ಟು ಏನಾಗಿದೆಲ್ಲ ಮತ್ತೆ ಇದೇ ತರಾನೇ ಮಾಡ್ಬಿಟ್ಟು ಹೋದ್ರು. ಮತ್ತೆ ಅದಾದ್ಮೇಲೆ ಮಳೆ ಬಿತ್ತಲ್ವಾ, ಮಳೆ ಜಡಿ ಬಿಟ್ಟು ಮತ್ತೆ ಗಿಡಗಳು ಜಾಸ್ತಿ ಆಗೋಗಿದೆ.
ನಮ್ದು ಸ್ವಲ್ಪ ಚರಂಡಿಗಳು ರೋಡುಗಳಾದ್ರೆ ಸಾಕು ಸರ್. ನೋಡು, ಲೈಟುಗಳು ಇಲ್ಲ ಇಲ್ಲಿ, ಯಾವಾಗಲೆಲ್ಲ ಜಾಸ್ತಿ ಸ್ವಲ್ಪ
ಜಾಸ್ತಿ ಆಗೋಗಿದೆ.
ನಾಲ್ಕನೇಕ್ಕಿಂತ ಬಂದಿರೋ ಟಿವಿ ಅವರು ಏನು ಮಾಡಿಲ್ಲ ಇಲ್ಲಿ. ಈ ಸಾರ್ ಬಂದಾಗ್ಲಿಂದ ನಿನ್ನೆಯಿಂದ ಸ್ವಲ್ಪ ಕೆಲಸಗಳಾಗ್ತಾ ಇದೆ, ನಮ್ಗೆ ಸ್ವಲ್ಪ ಅನುಕೂಲ ಆಗಿದೆ. ಸ್ವಲ್ಪ ಇನ್ನು ಸ್ವಲ್ಪ ಚೆನ್ನಾಗಿ ಮಾಡಿಕೊಟ್ರೆ ತುಂಬಾ ಇದಾಗುತ್ತೆ ಸರ್ ನಮ್ಗೆ.
ಕೊಟ್ಟ ಆಶ್ವಾಸನೆಯನ್ನ ಉಳಿಸ್ಕೊಂತವ್ರಲ್ಲ, ಕೆಲಸ ಕೆಲಸ ಮಾಡ್ತಾ ಇದ್ದಾರೆ
ಎಲ್ಲ ಉಳಿಸ್ಕೊಂತೀವಿ, ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಸರ್. ಹೇಳ್ಬಾರ್ದು, ನಮ್ಗೆ ನಿನ್ನೆ ಮೊನ್ನೆಯಿಂದ ತುಂಬಾ ಖುಷಿನೇ ಆಗ್ತಾ ಇದೆ ಒಟ್ಟಿನಲ್ಲಿ. ಆ ಸರ್ thanks ಹೇಳ್ಬೇಕು ಒಟ್ಟಿನಲ್ಲಿ.
ಇಲ್ಲಿ ಹೇಳ್ಬಿಡ್ಬೋದಲ್ಲ,
ಹೇಳ್ತೀನಿ ಸರ್, ಅದೇ ಹೇಳ್ತಾ ಇದ್ದೀನಿ ನಿನ್ನೆಯಿಂದ ನಾನು ತುಂಬಾ ಇದ್ ಮಾಡ್ತಾ
ಅಮ್ಮ, ಹೇಗ ಅನಿಸ್ತಿದೆ ಕೆಲಸ ಕಾರ್ಯ?
ಪರವಾಗಿಲ್ಲ ಸರ್, ಮೈನ್ ಇವಾಗ ಚರಂಡಿ ಬೇಕು, ಚರಂಡಿ ಬೀದಿ ಲೈಟ್ ಬೇಕು.
ಬೀದಿ ಲೈಟ್ ಬೇಕು, ಕಸ
ಕಸ ಹಾಕಕ್ಕೆ ಜಾಗನೇ ಇಲ್ಲ, ಮುನ್ಸಿಪಾಲಿಟಿ ವ್ಯಾನ್ ಬರಲ್ಲ.
ಈ ತರ ಎಲ್ಲ ಬೆಂಕಿ
ಅದ್ ಬಂದಿದ್ರೆ ಸರೋಗೋದು, ಅದ್ ಬರ್ತಾ ಇತ್ತು. ಈ ರೋಡ್ಗಳು ಸರಿ ಇಲ್ದಿರೋದಕ್ಕೆ ಅವರು ನಿಂತೋದ್ರು.
ಹಾಗೆ ನಗರಸಭೆ ವತಿಯಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ಬಡಾವಣೆಯ ಜನರ ಮೂಲಭೂತ ಸೌಕರ್ಯಗಳಿಗೆ ನಾವು ಸ್ಪಂದಿಸ್ತೀವಿ. ಇನ್ನುಳಿದಂತೆ ಶಾಸಕರು ಮತ್ತು ಸಂಸದರು ತಾವುಗಳು ಈ ಒಂದು ಬಡಾವಣೆ ಕಡೆ ಚಿತ್ತ ಮಾಡಿ ನಗರದ ಮಾದರಿ ಬಡಾವಣೆಯಾಗೋ ರೀತಿಯಲ್ಲಿ ತಮ್ಮ ಸೇವೆಯನ್ನ ಮಾಡಬೇಕು ಎಂದು.
ಎಂಟುನೂರು ಜನ ವಾಸ ಮಾಡುವಂಥ ಜಾಗ ಇದಾಗಿದ್ದು, ಅದು ಸರ್ಕಾರದ ಜಾಗ, ಇದು ಸರ್ಕಾರ ಕೊಟ್ಟಿರೋವಂಥ ನಿವೇಶನಗಳ ಜಾಗ. ಇಂಥ ಒಂದು ಕಡತನ ಚಾರ್ಜ್ ಲಿಸ್ಟಲ್ಲಿ ಕೊಡದೆ ಹೋಗಿದ್ದರೆ ಅವರು ಭಾಳ ದೊಡ್ಡ ಪ್ರಮಾಣದ ತಪ್ಪು ಮಾಡಿರೋ ಅಂಥವ್ರ ಅಂಥವ್ರು ಆಗಿರ್ತಾರೆ. ಅವರು ಶಿಕ್ಷೆ ಕೂಡ ಗುರಿ ಸಿಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಸರ್, ಅದೇ ನಾನು ಹೇಳಿದ್ ಏನು, ಈ ಒಂದು ಬಡಾವಣೆಯನ್ನು ಸುಂದರವಾಗಿ ರೂಪುಗೊಳ್ಳೋದಕ್ಕೆ ನಿಮ್ಗೆ ಎಷ್ಟು ಅನುದಾನ ಬೇಕಿದೆ? ಶಾಸಕ ಮತ್ತು ಸಂಸದರ ಒಂದು ಸಹಕಾರ ತಗೊಂತೀರಾ, ಇಲ್ಲ ನಗರಸಭೆಯಲ್ಲೇ ಇದೆಯಾ ಅಷ್ಟೊಂದು ದುಡ್ಡು?
ಸರ್, ಇದು ಪ್ರತಿಯೊಬ್ಬರಿಗೂ ಜವಾಬ್ದಾರಿ ಇದೆ ಸರ್. ಈಗಾಗಲೇ ನಿಮ್ಮ ಸುದ್ದಿ ಮಾಧ್ಯಮದಲ್ಲಿ ಬಂದಿದ್ದರಿಂದ ಎಚ್ಚೆತ್ಕೊಂಡು ನಗರಸಭೆಯವ್ರು ನಾವು ಕೆಲಸ ಮಾಡ್ತಾಯಿದ್ದೀವಿ. ಇಲ್ಲಿ ಕೆಲಸ ಮಾಡೋವಂಥ ಜವಾಬ್ದಾರಿ ಶಾಸಕರಿಗೂ ಇರುತ್ತೆ, ನಮ್ಮ ಸಂಸದರಿಗೂ ಇರುತ್ತೆ, ಅದೇ ರೀತಿ ಉಸ್ತುವಾರಿ ಸಚಿವರಿಗೂ ಇರುತ್ತೆ. ಪ್ರತಿಯೊಬ್ಬರು ಕೂಡ ಇಂಥ ಒಂದು ಕೆಲಸನ ನಾವು ಕೈಗೆತ್ಕೊಂಡು ಕೆಲಸ ಮಾಡಬೇಕು, ನಮ್ಗೆ ಜವಾಬ್ದಾರಿ ಇದೆ ಅನ್ನೋ ಯೋಚನೆ ಮಾಡಿ ಮಾಡ್ತಾರೆ. ನಾನು ಕೂಡ ಅವ್ರಿಗೆ ಮನವರಿಕೆ ಮಾಡ್ತೀನಿ, ಅವ್ರಿಗೆ ಲೆಟ್ರ್ ಕೊಡೋವಂಥದ್ದನ್ನು ಮಾಡಿ ನಾನು ಕೂಡ ಮನದಟ್ಟು ಮಾಡ್ತೀನಿ. ಯಾವುದಾದ್ರೂ ಒಂದು ಅನುದಾನದಲ್ಲಿ ಒಂದು ಆಶ್ರಯ ಬಡಾವಣೆನ ಅಭಿವೃದ್ಧಿಪಡಿಸಬೇಕು, ಇಲ್ಲಿರೋಂಥ ಜನರ ಮುಖದಲ್ಲಿ ನಗು ನೋಡಬೇಕು ಅಂತೇಳಿ ಪ್ರತಿಯೊಬ್ಬ ರಾಜಕಾರಣಿನೂ ಕಾಣಬೇಕಂತೇಳಿ ನಾನು ಹೇಳ್ತೀನಿ.
ಈ ಸಂದರ್ಭದಲ್ಲಿ ಚಂದ್ರು ಮನವಿ ಮಾಡಿದ್ದಾರೆ. ಮೂಲಭೂತ ಸೌಕರ್ಯಗಳನ್ನ ಹಂತ ಹಂತವಾಗಿ ಒದಗಿಸಿದ್ರೆ ಇದೆ ಅಲ್ವೇ ಜನರು ಕೋರ್ಕೊಳ್ಳುವಂತ ಸೇವೆ.
ಆ ಕೋಪಗಳೆಲ್ಲ ಹೊರಟೋಯ್ತು.
ತುಂಬಾ ಖುಷಿ ಆಯ್ತು.
ಅದೇ ಮಾತಾಡೋದು ಕದರ್ ಅಷ್ಟೇ, ಏನಿಲ್ಲ.
ಹಂಗೆ ಇರ್ಬೇಕು ಸಾರ್, ಕರೆಕ್ಟ್.
ಈ ಲೇಔಟ್ದು ಈ ಲೇಔಟ್ದು ಕ್ಲಿಯರ್ ಇದೆ, ಪಿ ಐ ಡಿಗಳೆಲ್ಲ ಕ್ಲಿಯರ್ ಇದೆ. ಆ ಲೇಔಟ್ದು ಸ್ವಲ್ಪ ಕ್ಲಿಯರ್ ಇಲ್ಲ. ಲೇಔಟ್ದು ಯಾವುದು ಪಿ ಐ ಡಿಗೆ ಪಿ ಐ ಡಿ ಬರ್ತಾ ಇಲ್ಲ. ಕಾರಣ ಏನು ಅಂತೇಳಿ, ಹಿಂದೆ ಯಾರು ಅಧಿಕಾರಿ ಕೇಸ್ ವರ್ಕರ್ ಆಗಿದ್ದರು ಅವರು ಇಲ್ಲಿ ಕೆಲಸ ಇಲ್ಲಿಂದ ಟ್ರಾನ್ಸ್ಫರ್ ಆದಾಗ ಯಾರಿಗೆ ಹಸ್ತಾಂತರ ಮಾಡೋಗಿದ್ದಾರೆ ಆ ಚಾರ್ಜ್ ಲಿಸ್ಟ್ ಎಲ್ಲ ತೆಗೆಯೋದಕ್ಕೆ ಹೇಳಿದ್ದೀನಿ, ಫಲಾನುಭವಿಗಳ ಲೀಸ್ಟು ತೆಗೆಯೋದಕ್ಕೆ ಹೇಳಿದ್ದೀನಿ. ಕೂಡಲೇ ಒಂದು ಮೂರು ನಾಲ್ಕು ದಿನದಲ್ಲಿ ಆ ಲೀಸ್ಟ್ ಎಲ್ಲ ನಾನು ತಗೊತೀನಿ. ಆದಷ್ಟು ಒಳ್ಳೆ.